ಹರಿ ಓಂ, ನಮಸ್ಕಾರ ವೀಕ್ಷಕರೇ. ಈ ದಿವಸ ತಮ್ಮನ್ನು ಭೇಟಿಯಾಗಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ನಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಒಂದು ಅವಕಾಶ ದೊರಕಿದೆ. ಏನೆಂದರೆ ಅದು ನವೆಂಬರ್ 1ರ ಕನ್ನಡ ರಾಜ್ಯೋತ್ಸವ. ಆ ವಿಶೇಷ, ನಮ್ಮ ವಿಶೇಷ ಕನ್ನಡ ರಾಜ್ಯೋತ್ಸವದ ದಿನದಲ್ಲಿ ನಮಗೆ, ಅಂದರೆ ನಮ್ಮ Darshana vahiniಯ ಅನಂತರಾಮು ಆದ ನನಗೆ ಈ ಕನ್ನಡ ರಾಜ್ಯೋತ್ಸವದ ಅಧ್ಯಕ್ಷತೆಯನ್ನು, ಆಚರಣೆಯ ಅಧ್ಯಕ್ಷತೆಯಲ್ಲಿ ಭಾಗವಹಿಸಿ ಧ್ವಜಾರೋಹಣ ಮಾಡುವ ಹಾಗೂ ನಮ್ಮ ಆತ್ಮೀಯ ಕನ್ನಡಿಗರ ಜೊತೆ ಕೆಲವು ನಿಮಿಷಗಳ ಕಾಲ ಮಾತಾಡುವ ಅವಕಾಶವು ದೊರಕಿದೆ. ಈ ಅತ್ಯಂತ ಸುಂದರವಾದ ಹಾಗೂ ಅವಿಸ್ಮರಣೀಯವಾದ ಕ್ಷಣಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬನ್ನಿ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ ಮಾತಾ, ಜೈ ಭಾರತ ಮಾತಾ. ಹರಿ ಓಂ, ನಮಸ್ಕಾರ.
ನಿತ್ಯ. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಬಾರಿಸು ಕನ್ನಡ ಡಿಂಡಿಮವ ಎಂಬ ಹಾಡನ್ನು ಬರ್ತಿದ್ದಾರೆ ಅಮಿತಾ, ಭಾಗ್ಯ, ಕಲಾವತಿ, ಗಂಗಮ್ಮ,
ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿ ನುಡಿಯೋ.
ಚೆನ್ನಾಗಿ ಹೆಚ್ಚಾಗತ್ತೆ.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಪದ ರಿಸರಿ ಗ ಪದರಿ ಗರಿಸ, ಸವಿ ನುಡಿ ತಣ್ಣನೆ ಗಾಳಿಯಾಗೆ. ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿ ನುಡಿ ತಣ್ಣನೆ ಗಾಳಿಯಾಗೆ. ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ. ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿ ನುಡಿಯೋ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ. ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ಕನ್ನಡ ತಾಯಿಯೋ ನೀ. ಈಗ ಮುಂದಿನ ಕಾರ್ಯಕ್ರಮ.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮುತ್ತದ ಕಮನಿಯೇ, ಗಂಧದ ಚಂದದ ರಂಗಿನ ಮಣಿಯೇ, ರಾಘವ ಸುಂದರ ಅವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಜಯ ಹೇ ಕರ್ನಾಟಕ ಮಾತೆ. ಜೈ!
ಇನ್ನೊಂದ್ಸರಿ.
ಭಾರತ್ ಮಾತಾ ಕಿ ಜೈ!
ಭಾರತ್ ಮಾತಾ ಕಿ
ಜೈ.
ಇಲ್ಲಿ ನೆರೆದಿರುವಂತಹ ಎಲ್ಲ ನಿವಾಸಿಗಳಿಗೆ ಮತ್ತು ಹೌಸ್ ಕೀಪಿಂಗ್ ಅವ್ರಿಗೆ, ಸೆಕ್ಯೂರಿಟಿ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇವೆ. ಜೊತೆಗೆ ನಾವು ನಮ್ಮ ಅಸೋಸಿಯೇಷನ್ ಕಡೆಯಿಂದ 16ನೇ ತಾರೀಕು ಭಾನುವಾರದಂದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕೆಲವೊಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ದಯವಿಟ್ಟು ಆ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೀನಿ. ಈಗಾಗಲೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇದೆ. ದಯವಿಟ್ಟು ಅದರಲ್ಲೂ ಎಲ್ಲ ಬಂದು ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಇವಾಗ ನಮ್ಮ ಮ್ಯಾಚ್ ಇರೋದ್ರಿಂದ ಒಂದೇ ಒಂದು ಹಾಡು ಹಾಡಿ ಇವಾಗ ನಾನು ಹೋಗ್ಬೇಕಾಗಿದೆ. ಚಾಚಿದೆ ನೋಡಿ ಹಸಿರುಗಳೇ, ಆ ತೋರಣಗಳೇ, ಬಿಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಗಳೇ.
Thank you.
ಕೋರಿ ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಈ ಮಣ್ಣಿನ ಕೂಸುನ, ಮಣ್ಣಿನ ಕೂಸುನ. ಧನ್ಯವಾದಗಳು. ಮೂಡಣ ಸೂರ್ಯನೇ ಅರಿಶಿನ ಭಂಡಾರ, ಪಡುವಣ ಸೂರ್ಯನೇ ಕುಂಕುಮ ಬಂಗಾರ.
ಚಪ್ಪಾಳೆ, ಚಪ್ಪಾಳೆ. ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
आइए सर, सब आइए प्लीज. हाँ.
Picture perfect. This should be in Brigade Eldorado's clubhouse. Girish ji, इस चित्र को क्लब हाउस में जरूर लगा दीजिएगा। सीजन 1.
ಕಪ್ಪು ನಮ್ಮದು.
23 run, 4 overs.